Karavalinews ನೆಟ್ವರ್ಕ್ಗೆ ಸ್ವಾಗತ. ನಾವು ಮರಾಠ ಸಮುದಾಯದವರು. ಕರ್ನಾಟಕದಾದ್ಯಂತ ಒಟ್ಟು ಐವತ್ತು ಲಕ್ಷ ಜನಸಂಖ್ಯೆ ಇದೆ. ನಮ್ಮ ಸಮುದಾಯ ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಹಳ ಹಿಂದಿದೆ. ನಮ್ಮ ಸಮಾಜವನ್ನು ತ್ರೀ ಬಿ ವರ್ಗದಿಂದ ಟು ಎ ವರ್ಗಕ್ಕೆ ಸೇರಿಸುವಂತೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿದ್ದೇವೆ. ಆದರೆ ಕಳೆದ ಬಾರಿ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ ತನ್ನ ಕೊನೆಯ ಸಂಪುಟ ಸಭೆಯಲ್ಲಿ ತ್ರೀ ಬಿ ವರ್ಗದಿಂದ ಟೂ ಡಿ ವರ್ಗಕ್ಕೆ ಸೇರಿಸಲು ಪ್ರಯತ್ನಿಸಿತು. ಆದರೆ ಅದು ಇಲ್ಲಿಯವರೆಗೂ ಜಾರಿಗೊಳ್ಳಲಿಲ್ಲ ಎಂದು ಕರ್ನಾಟಕ ಕ್ಷತ್ರಿಯ ಮರಾಠ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ವಿ ಎಸ್ ಶ್ಯಾಮಸುಂದರ್ ಗಾಯಕ್ವಾಡ್ ಹೇಳಿದರು.
ನಾವು ಮರಾಠ ಸಮಾಜದವರು. ಈ ಕರ್ನಾಟಕದಲ್ಲಿ ಐವತ್ತು ಲಕ್ಷಕ್ಕೂ ಹೆಚ್ಚು ನಾವು ಮರಾಠ ಸಮಾಜ ರೈತಾಪಿ ಜನಗಳಾಗಿ ಬಡತನದಲ್ಲಿದ್ದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಭಾಳ ಹಿಂದೆ ಇದ್ದೀವಿ. ನಮ್ಮದು ತ್ರೀ ಬಿಯಿಂದ ಟು ಎ ಮಾಡಬೇಕು ಅಂಥೇಳಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಿಂದೆ ಇದೇ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಹ ಕೇಳ್ಕೊಂಡಾಗ ಅವರು ನಮಗೆ ಅನ್ಯಾಯ ಮಾಡಿದ್ರು, ಅವ್ರು ಮಾಡ್ಕೊಳ್ಳಿಲ್ಲ. ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಕಾಲ ತಳೆದ್ರು. ಯಡಿಯೂರಪ್ಪನವರು ಎರಡು ಬಾರಿ ಮುಖ್ಯಮಂತ್ರಿ ಆದರು, ಮಾಡ್ಕೊಡ್ತೀನಿ ಅಂತ ಹೇಳಿ ಅವರು ಸಹ ಮಾಡ್ಕೊಳ್ಳಿಲ್ಲ. ಬೊಮ್ಮಾಯಿಯವರಲ್ಲಿ ನಾವು ಸುಮಾರು ಹಲವಾರು ಬಾರಿ ಭೇಟಿಯಾದಾಗ ಅವರು ಮಾಡ್ಕೊಡ್ತೀನಿ ಅಂತ ಹೇಳಿ ಇನ್ನೇನು ಕೊನೆ ಇದರಲ್ಲಿ ಅವರು ಮಾಡಕ್ಕೆ ಹೊರಟಾಗ ಇನ್ನಿತರ ಸಮಾಜಗಳು ಸಹ ಬಂದು ನಮಗೆ ತ್ರೀ ಬಿಯಿಂದ ಟು ಎ ಮಾಡಿ ಅಂತ ಕೇಳ್ಕೊಂಡಾಗ, ಆದರೆ ಕೊನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅವರು ತ್ರೀ ತ್ರೀ ಬಿಯಿಂದ ಟೂ ಡಿ ಅಂತ ಅದನ್ನು ಕ್ಯಾಬಿನೆಟಲ್ಲಿ ಅದನ್ನು ತೆಗೆದುಕೊಂಡು ಅದನ್ನು ನಮಗೆ ಟೂ ಡಿಗೆ ರೆಕಮೆಂಡ್ ಮಾಡಿದ್ದಾರೆ. ಅದು ಈಗ ಅದು ಇಂಪ್ಲಿಮೆಂಟ್ ಆಗಬೇಕು. ಈಗಿನ ಸರ್ಕಾರ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕಾಗಿದೆ ಮತ್ತು ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕಾಗಿದೆ. ಆದರೂ ಅದು ಆಗೋವರೆಗೂ ಅದು ಪೆಂಡಿಂಗ್ ಆಗಿದೆ. ಇದೊಂದು ವಿಷಯ. ಎರಡನೇದಾಗಿ, ರಾಜಕೀಯವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಭಾಳ ಅನ್ಯಾಯ ಮಾಡ್ಕೊಂಡು ಬರ್ತಾ ಇದೆ. ನಮ್ಮದೇ ಯಾವುದೇ ಮಂತ್ರಿಗಿರಿ ಇಲ್ಲ, ವಿಧಾನ ಪರಿಷತ್ ಇಲ್ಲ, ರಾಜ್ಯಸಭಾ ಇಲ್ಲ, ಎಂ ಪಿ ಇಲ್ಲ, ಜೊತೆಗೆ ಎಮ್ ಎಲ್ ಎಗಳು ಸಹ ನಮಗೆ ಸರಿಯಾದ ಸೀಟನ್ನು ಕೊಟ್ಟಿಲ್ಲ. ನಾವು ನಲವತ್ತು ಜನ ಮರಾಠ ಮುಖಂಡರು ರಾಜ್ಯದಿಂದ ದೆಹಲಿಗೆ ಹೋಗಿ ವಿಧಾನಸಭಾ ಚುನಾವಣೆ ಮುಂಚೆ ಹೋಗಿ ಭೇಟಿ ಮಾಡಿದಾಗ ಎರಡು ಎಂ ಪಿ ಟಿಕೆಟ್ ಕೊಡಿ, ಒಂದು ಹನ್ನೆರಡು ವಿಧಾನಸಭಾ ಕೊಡಿ ಅಂದ್ವಿ. ಆದರೂ ಅವ್ರು ಕೇವಲ ಮೂರೇ ಮೂರು ವಿಧಾನಸಭಾ ಸೀಟ್ ಕೊಟ್ಟರು. ಮತ್ತು ಎಂ ಪಿ ಸೀಟ್ಗೆ ನಾವು ಈಗ ಹೋರಾಟ ಮಾಡ್ತಾ ಇದ್ದೀವಿ. ಕಡೆ ಪಕ್ಷ ಉತ್ತರ ಕನ್ನಡದಲ್ಲಿ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ಮರಾಠ ಸಮಾಜದವರು ವಾಸವಾಗಿದ್ದಾರೆ, ಮತದಾರರಿದ್ದಾರೆ. ಅವರು ಮೊದಲಿಂದಲೂ ನಮ್ಮ ಏನೀಗ ಆರು ಬಾರಿ ಚುನಾಯಿತರಾಗಿದ್ದಾರೆ ನಮ್ಮ ಹೆಗ್ಗಡೆಯವರಿಗೆ, ಅನಂತಕುಮಾರ್ ಹೆಗ್ಗಡೆಯವರಿಗೆ ಬೆಂಬಲ ನೀಡಿದ್ದಾರೆ, ಹಿಂದೆನೂ ಬೆಂಬಲ ನೀಡಿದ್ದಾರೆ. ಈಗ ಮರಾಠ ಸಮಾಜಕ್ಕೆ ಈ ಸರಿ ಬಿಟ್ಕೊಡಿ ಅಂತ ನಾವು ಕೇಳಿದ್ದೀವಿ. ಅದೇನು ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ದದು. ಆದರೆ ಭಾರತೀಯ ಜನತಾ ಪಾರ್ಟಿಯವರು ನಾವು ಹಿರಿಯರೆಲ್ಲ ಮುಖಂಡರುಗಳು ಅದೇ ನಾವು ಕೇಳ್ಕೊಳ್ತಾ ಇದ್ದೀವಿ. ಇದು ದಯವಿಟ್ಟು ಈ ಬಾರಿ ಉತ್ತರ ಕನ್ನಡಕ್ಕೆ ಮತ್ತು ಅದು ಹಿಂದುಳಿದ ವರ್ಗದ ಪ್ರದೇಶ ಆಗಿರೋದ್ರಿಂದ ಈ ಭಟ್ಕಲ್ ಇದು ಉತ್ತರ ಕನ್ನಡ ಕ್ಷೇತ್ರ, ಇದಕ್ಕೆ ಹಿಂದುಳಿದ ಸಮಾಜ ಸೇರಿದಂಥ ಮರಾಠರಿಗೆ ಕೊಡಬೇಕು. ಸುಮಾರು ಮೂವತ್ತು ವರ್ಷಗಳ ಹಿಂದೆ ಕದಂ ಬಂದವರಿಗೆ ಎರಡು ಬಾರಿ ಇಲ್ಲಿ ಲೋಕಸಭಾ ಸ್ಥಾನವನ್ನು ಕೊಟ್ಟಿದ್ದರು. ಅದ ನಂತರ ನಮಗೆ ಮರಾಠರಿಗೆ ಇದು ಬಲ ಅನ್ಯಾಯವಾಗಿದೆ. ಆದ್ದರಿಂದ ಇದೇ ರೀತಿ ಅನ್ಯಾಯ ಆಗ್ತಾ ಇದ್ದರೆ ಇನ್ನು ಇಡೀ ಮರಾಠ ಸಮಾಜ ಮುಂಬರುವ ಚು ಚುನಾವಣೆಗಳಲ್ಲಿ ಅವರು ಎದ್ದು ನಿಂತ್ಕೋಬೇಕಾಗತ್ತೆ, ಅಥವಾ ಈ ಚುನಾವಣೆಯೇ ಅವರು ಬಹಿಷ್ಕಾರ ಮಾಡುವಂಥ ಸಂದರ್ಭ ಬರ್ಬೋದು.
ಅವರು ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಗೊಳ್ಳುವ ಹಿನ್ನೆಲೆಯಲ್ಲಿ ಮುಂಡಗೋಡಿನ ಸಾಲಾಗಾಂ ಪೀಠಾಧೀಶರಾದ ಶ್ರೀ ವಿರೂಪಾಕ್ಷ ಮಹಾರಾಜ ಸ್ವಾಮೀಜಿಗಳ ಸಹಿತ ಬನವಾಸಿಯಿಂದ ರಾಮರಥ ಯಾತ್ರೆಯನ್ನು ಕೈಗೊಂಡಿದ್ದು, ಅದು ಇಂದು ಭಟ್ಕಳ ತಾಲೂಕಿಗೆ ತಲುಪಿದೆ. ಈ ಸಂದರ್ಭದಲ್ಲಿ ಭಟ್ಕಳದ ಖಾಸಗಿ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಐದುನೂರು ವರ್ಷಗಳಿಂದ ರಾಮ ಮಂದಿರಕ್ಕಾಗಿ ಹೋರಾಟ ನಡೆದಿತ್ತು. ಈ ಕಾರಣಕ್ಕಾಗಿ ಇಂದು ಅಯೋಧ್ಯೆಯ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ನಿರ್ಮಾಣವಾಗುತ್ತಿದೆ. ರಾಮಮಂದಿರ ಸ್ಥಾಪನೆಯ ದಿನದಂದು ತಮ್ಮ ತಮ್ಮ ಮನೆಯಲ್ಲಿ ಶ್ರೀರಾಮನ ಫೋಟೋವಿಟ್ಟು ದೀಪ ಬೆಳಗಿಸಿ ಜೈ ಶ್ರೀರಾಮ್ ಘೋಷಣೆ ಮೊಳಗಿಸಬೇಕು. ಮತ್ತು ಉತ್ತರ ಕನ್ನಡದಲ್ಲಿ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ಮರಾಠರಿದ್ದಾರೆ. ನಾವು ಮೊದಲಿನಿಂದಲೂ ಆರು ಬಾರಿ ಸಂಸದರಾದ ಅನಂತಕುಮಾರ್ ಹೆಗಡೆಯವರಿಗೆ ಬೆಂಬಲವಾಗಿ ನಿಂತಿದ್ದೇವೆ. ಈ ಬಾರಿ ಮರಾಠ ಸಮಾಜಕ್ಕೆ ಸಂಸದ ಸ್ಥಾನವನ್ನು ಬಿಟ್ಟುಕೊಡುವಂತೆ ಕೇಳಿಕೊಂಡಿದ್ದೇವೆ. ಬಿಜೆಪಿ ಹೈಕಮಾಂಡ್ ಈ ಬಾರಿ ಮರಾಠ ಸಮುದಾಯವನ್ನು ಸಂಸತ್ ಚುನಾವಣೆಗೆ ಅಭ್ಯರ್ಥಿಯನ್ನಾಗಿ ಮಾಡಬೇಕು. ಇಲ್ಲದಿದ್ದರೆ ಮರಾಠ ಸಮಾಜ ಚುನಾವಣೆಯನ್ನೇ ಬಹಿಷ್ಕರಿಸಬೇಕಾಗುತ್ತದೆ ಎಂದರು.
ನಮ್ಮ ಉದ್ದೇಶ ಐನೂರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಂತಹ ಈ ರಾಮನ ದೇವಾಲಯ ಪುನರ್ನಿರ್ಮಾಣವಾಗಬೇಕು, ಮತ್ತೆ ರಾಮರಾಜ್ಯ ಈ ಭಾರತದಲ್ಲಿ ಆಗಬೇಕು ಅಂತ ಒಂದೇನು ಗುರಿ ಇಟ್ಕೊಂಡು ಅಟಲ್ ಬಿಹಾರಿ ವಾಜಪೇಯಿ ಅವರು, ಅದ್ವಾನಿಯವರು ರಾಮರಥ ಯಾತ್ರೆಯ ಒಂದು ಕನಸು ಇವತ್ತಿದು ನನಸಾಗಿದೆ. ಇಪ್ಪತ್ತಾರನೇ ತಾರೀಕು ಸೋಮವಾರ ಜನವರಿ ತಿಂಗಳಲ್ಲಿ ಈ ಬೃಹತ್ ದೇವಾಲಯ ಸುಮಾರು ನೂರಾರು ಕೋಟಿ ಹಾಗೂ ಸಾಧು ಸಂತರು ಮತ್ತು ನಮ್ಮ ಮಾನ್ಯ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರ ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರ ಒಂದು ಸಮ್ಮುಖದಲ್ಲಿ ಈ ಬೃಹತ್ ದೇವಾಲಯ ಪ್ರತಿಷ್ಠಾಪನೆಯಾಗಲಿದೆ. ಮತ್ತೆ ನಮ್ಮ ರಾಷ್ಟ್ರಕ್ಕೆ, ಭಾರತ ದೇಶಕ್ಕೆ ಮತ್ತೆ ರಾಮರಾಜ್ಯ ಉದಯವಾಗ್ತಿದೆ. ಪ್ರಜೆಗಳು ನೆಮ್ಮದಿ ಶಾಂತಿಯಿಂದ ಮತ್ತೆ ಬದುಕ್ತಾರೆ, ಸತ್ಯ ಧರ್ಮದಿಂದ ಮತ್ತೆ ರಾಮಯುಗ ಶುರು ಆಗತ್ತೆ ಅಂಥೇಳಿ ಇದು ಎಲ್ಲ ಕಡೆ ಈಗೆಲ್ಲ ಒಂದು ಸಣ್ಣ ಮಕ್ಕಳಿಂದ ಸಹ ಈ ಹಿರಿಯರಿಗೂ ಪೂಜ್ಯರು ಮತ್ತು ವಯಸ್ಸಾಗಿರೋರ್ಗೂ ಸಹ ಎಲ್ಲರೂ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇಲ್ಲಿ ಜಾತಿ, ಮತ, ಕುಲ ಭೇದವಿಲ್ಲದೆ ಎಲ್ಲರೂ ಸಹ ಈ ರಾಮನ ಮಂದಿರದ ನಿರ್ಮಾಣದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನಾವು ಸ ಒಂದು ಧನ್ಯವಾದಗಳು ಹೇಳ್ತಾ ಇದ್ದೀವಿ. ನಾವು ಈ ಕರಪತ್ರವನ್ನು ಮುದ್ರಿಸಿ ಇಡೀ ನಾವು ಎಲ್ಲೆಲ್ಲಿ ಹೋಗ್ತಾ ಇದ್ವಿ, ಪ್ರತಿಯೊಂದು ಮನೆಗೆ, ದೇವಸ್ಥಾನಗಳಿಗೆ, ಮಠಗಳಿಗೆ ಎಲ್ಲರಿಗೂ ಇದನ್ನು ತಲುಪಿಸಿ ನಿಮ್ಮ ಇಪ್ಪತ್ತೆರಡನೇ ತಾರೀಕು ನಿಮ್ಮ ನಿಮ್ಮ ಮನೆಗಳ ಮುಂದೆ ಸಾರಿಸಿ ರಂಗೋಲಿ ಹಾಕಿ ಒಂದು ರಾಮನ ಫೋಟೋವನ್ನು ಇಟ್ಟು ಆ ಫೋಟೋಗೆ ದೀಪವನ್ನು ಬೆಳಗಿಸಿ ಆ ಆ ದಿನ ನಿಮ್ಮೆಲ್ಲ ಮನೆಗಳಲ್ಲಿ ಒಂದು ದೊಡ್ಡ ಹಬ್ಬದ ಅಡಿಗೆಯನ್ನು ಮಾಡಿ ದೊಡ್ಡ ಇಡೀ ಇದು ರಾಷ್ಟ್ರದ ಒಂದು ಹಬ್ಬ ಅಂತ ಆಚರಣೆ ಮಾಡಬೇಕಂತೇಳಿ ನಾವು ಈ ಕರಪತ್ರದ ಮೂಲಕ ನಾವು ಇದು ತಿಳಿಸ್ತಾ ಇದ್ದೀವಿ. ಜೊತೆಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ಐವತ್ತನೇ ಸಾಮ್ರಾಜ್ಯೋತ್ಸವ ಈ ವರ್ಷ ಮುನ್ನೂರ ಐವತ್ತನೇ ವರ್ಷ ಆಗಿದೆ. ಅವರು ಸಹ ನಮ್ಮ ಶಿವಾಜಿ ಮಹಾರಾಜರ ಸಹ ಘೋಷಣೆ ಮಾಡಬೇಕು, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಘೋಷಣೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಇಡೀ ನಮ್ಮ ಭಟ್ಕಳ ಕ್ಷೇತ್ರಕ್ಕೆ, ಉತ್ತರ ಕನ್ನಡ ಕ್ಷೇತ್ರಕ್ಕೆ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.
ಇನ್ನು ಶ್ರೀ ವಿರೂಪಾಕ್ಷ ಮಹಾರಾಜ ಸ್ವಾಮೀಜಿಗಳು ಮಾತನಾಡಿ, ನಮ್ಮ ದೇಶದಲ್ಲಿ ರಾಮನಾಮ ಜಪ ಜನರಲ್ಲಿ ನೆಮ್ಮದಿಯನ್ನು ತರುತ್ತಿದೆ. ಜೈ ಶ್ರೀರಾಮ ಎನ್ನುವ ಘೋಷಣೆ ಜಗತ್ತಿನ ದುಷ್ಟಶಕ್ತಿಯನ್ನು ನಾಶ ಮಾಡುತ್ತದೆ. ಪ್ರತಿಯೊಬ್ಬರ ಮನೆಯನ್ನು ನಾವು ದೇವಾಲಯ ಮಾಡಿಕೊಳ್ಳಬೇಕು ಎಂದರು.
ಇವತ್ತು ನಮ್ಮ ಹೊಸ ಸೂಚನೆ ಏನಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ರಾಮ ರಾಮ ಅನ್ನೋದು ಮಂತ್ರ ಎಲ್ಲರಲ್ಲಿ ಸಮಾಧಾನ ಶಾಂತಿ ಕೊಡ್ತಾ ಇದೆ. ಎಷ್ಟೋ ದಿವಸ ವಿಘ್ನದಾಗ ಅಪತ್ರೊಳಗೆ ಹಿಂದೆ ಸಾಕಷ್ಟು ಶರಣರಲ್ಲಿಂದ, ಸತ್ಪುರುಷರಿಂದ, ವೈರಿಗಳಿಂದ ಎಷ್ಟೋ ವಿಘ್ನ ಬಂದು ಇವತ್ತು ರಾಮ ಬಂದ್ರೆ ಕುಂಠಿತಾಗಿತ್ತು. ಇವತ್ತು ಸ್ಥಾಪನೆ ಆಗುವಂಥದ್ದು ದೇವರು ಇವತ್ತು ಪ್ರತಿ ರಾಮ ರಾಜ್ಯ ಆಗುವಂಥದ್ದು ಭಗವಂತ ನಮ್ಗೆಲ್ಲರೂ ಮಾಡಿಕೊಡು. ಪ್ರತ್ಯಕ್ಷ ಎಲ್ಲರೂ ಹೃದಯದೊಳಗೆ ರಾಮ ಅಂದ್ರೆ ಆತ್ಮ ರಾಮ, ಆತ್ಮದೊಳಗೆ ನಿಮ್ಗೆ ರಾಮ ಅದಾನ. ಆ ಮಂತ್ರವನ್ನು ಜಪಿಸೋದು ಯಾವಾಗ ನಾಮಸ್ಮರಣೆ ನವವಿಧ ರಾಮ ರಾ ನವವಿಧ ಭಕ್ತಿಯೊಳಗೆ ಶ್ರವಣ ಭಕ್ತಿ, ಕೀರ್ತನ ಭಕ್ತಿ, ನಾಮಸ್ಮರಣೆ ಭಕ್ತಿಯೊಳಗೆ ಮಾಗ ಝಾಲೆ ನಿರೂಪಣ ಅಠಾವೆ ಭಕ್ತಿ ಚೇ ಲಕ್ಷಣ ಆತಾಯಕ ಸಾವಧಾನ ಭಕ್ತಿ ನವಮಿ ಅಂತ ಒಂಬತ್ತರ ಭಕ್ತಿನೂ ರಾಮನಲ್ಲೇ ಅದಾವು. ಅದರೊಳಗೆ ನಾವೇನು ಮಾಡ್ಬೇಕಾಗಿತ್ತು, ನಾಮಸ್ಮರಣೆ ಹೆಚ್ಚಿಗೆ ಮಾಡ್ಬೇಕಾಗಿತ್ತು. ಕುಂತಲ್ಲೇ ನಿಂತಲ್ಲೇ ಹೋದಲ್ಲೇ ಬಂದಲ್ಲೇ ಚಾಲ್ತಾ ಬೋಲ್ತಾ ದಂದಾ ಕರಿತಾ ಸುಖಿತಾ ನಾಮಸ್ಮರಣೆ ಎಲ್ಲರಿಗೂ ಬರಬೇಕು. ಆ ಧ್ಯಾನ ಒಟ್ಟರು ಕುಡ್ಕೊಂಡು ಏಕಾಗ್ರತೆ ದೇಶದಲ್ಲಿ ಆಕಾಶಕ್ಕೆ ಮುಟ್ಟುವಂಥ ಜೈ ಶ್ರೀರಾಮ್ ಅನ್ನೋದೊಂದು ಶಬ್ದ, ಆ ಸ್ಮರಣೆ ಜಗತ್ತಿಗೆ ಏನಾಕೈತಪ್ಪ ಅಂತ ಎಂಥ ಒಂದು ದುಷ್ಟ ಶಕ್ತಿಗಳನ್ನ ನಾಶ ಮಾಡಿ ನಮ್ಮನ್ನು ಪತಿತರನ್ನೆಲ್ಲ ಪಾವನ ಮಾಡೋದು. ಅದಕ್ಕೆ ರಾಮ ಅಂದ್ರೆ ಪತಿತೋಂಕ ಪಾವನ್ ಬನ್ಯಾಯನಕ ಅವನು ಅಂತ ರಾಮನ್ನ ನಾವು ನಮ್ಮ ಮನೆಯೊಳಗೆ ಮನೆ ಮನೆಗೂ ಪ್ರತಿಯೊಬ್ಬರು ಮನೆಯನ್ನೇ ದೇವಾಲಯ ಮಾಡ್ಬೇಕು ನಾವು. ರಾಮ ಅಂತಂದ್ರೇನು, ನಿಮ್ಮಲ್ಲಿ ಆತ್ಮ ಐತಿ, ನಿಮ್ಮಲ್ಲಿ ಜೀವಾತ್ಮ ಐತಿ, ನಿಮ್ಮಲ್ಲಿ ಪರಮಾತ್ಮ ಐತಿ. ನಿಮ್ಗೆ ಅಯೋಧ್ಯಕ್ಕೆ ಹೋಗಿಲ್ಲ ಅಂದ್ರೆ ನಿಮ್ಮ ಮನೆಯೊಳಗೆ ಅವತ್ತ ಇಪ್ಪತ್ತೆರಡನೇ ತಾರೀಕು ದಿವಸ ನೀವು ರಾಮನ ಸ್ಮರಣೆ ಮನೆಯವರು ಪ್ರತಿಯೊಬ್ಬರು ಮಾಡಿ.